ಮಹಾಕುಂಭಮೇಳದ ಸಮಯದಲ್ಲಿ ಫೇಮಸ್ ಆದ ರುದ್ರಾಕ್ಷಿ ಮಾರುತ್ತಿದ್ದ ಮೊನಾಲಿಸಾ ಈಗ ಯಾವ ಸ್ಟಾರ್ ನಟಿಯರಿಗೂ ಕಮ್ಮಿ ಇಲ್ಲ. ಹೌದು, ತಮ್ಮ ಸುಂದರವಾದ ಕಣ್ಣುಗಳಿಂದಲೇ ಸೆನ್ಸೇಷನ್ ಸೃಷ್ಟಿಸಿರುವ ಮೊನಾಲಿಸಾ ಈಗ ಫುಲ್ ಬ್ಯುಸಿಯಾಗಿದ್ದಾರೆ. ಇನ್ನು ಇವರಿಗೆ ಬಾಲಿವುಡ್ ಸಿನಿಮಾವಾದ the dairy of Manipur ಎನ್ನುವ ಸಿನಿಮಾದಿಂದ ಸಹ ಆಫರ್ ಬಂದಿದ್ದು, ಈಗ ಇವರ ಮತ್ತೊಂದು ವಿಡಿಯೋ ಸಹ ಸಖತ್ ವೈರಲ್ ಆಗುತ್ತಿದೆ. ಹೌದು, Monalisa black and white dress hockey stage ಮೇಲೆ ಡ್ಯಾನ್ಸ್ ಮಾಡ್ತಾ ಇರೋ ವಿಡಿಯೋ ಈಗ ಸಖತ್ ವೈರಲ್ ಆಗುತ್ತಿದೆ. ಹೌದು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದ್ದ ಮಹಾಕುಂಭ ಮೇಳದಲ್ಲಿ ಯೂಟ್ಯೂಬರ್ ಒಬ್ಬರ ಕಣ್ಣಿಗೆ ಬಿದ್ದಿದ್ದ ಈ ಸುಂದರಿ ತನ್ನ ಗಾಜುಗಣ್ಣಿನ ಮೂಲಕ ಸಖತ್ ಫೇಮಸ್ ಆಗುತ್ತಾರೆ. ಈ ಬಳಿಕ ಈಕೆ ಎಲ್ಲೇ ಹೋದರೂ ಇವರನ್ನ ಗುರುತಿಸಲಾಗುತ್ತೆ. ಇದೇ ಕಾರಣಕ್ಕಾಗಿ ಇವರನ್ನ ಹಲವಾರು ಕಾರ್ಯಕ್ರಮಕ್ಕೆ ಸಹ ಕರೆದು ಸನ್ಮಾನಿಸಲಾಗುತ್ತಿದೆ. ಹೌದು, ಇದೇ ರೀತಿ ಮಹಾಶಿವರಾತ್ರಿ ಪ್ರಯುಕ್ತ ಮೊನಾಲಿಸಾಳನ್ನ ನೇಪಾಳದ ಮೇರಿ ಮೌಲಾಪುರ್ನಲ್ಲಿ ನಡೆಯುತ್ತಿದ್ದ ಮಹಾಶಿವರಾತ್ರಿ ಉತ್ಸವಕ್ಕೆ ಕರೆದಿದ್ದು, ಈ ವೇಳೆ Monalisa black and white dress ತೊಟ್ಟು ಸಖತ್ತಾಗಿ ಡ್ಯಾನ್ಸ್ ಸಹ ಮಾಡಿದ್ದು, ಈ ವಿಡಿಯೋ ಸಹ ತುಂಬಾನೇ ವೈರಲ್ ಆಗ್ತಿದೆ. ಅಷ್ಟೇ ಅಲ್ಲದೆ ಮೊನಾಲಿಸಾ ತನ್ನದೇ ಆದ ಯೂಟ್ಯೂಬ್ ಚಾನೆಲ್ ಅನ್ನ ಸಹ ಹೊಂದಿದ್ದು, ಇವರು ಫೇಮಸ್ ಆಗುತ್ತಿದ್ದಂತೆ ಇವರ ಎಲ್ಲಾ ವಿಡಿಯೋಗೂ ಮಿಲಿಯನ್ ಗಟ್ಟಲೆ ವ್ಯೂಸ್ ಸಹ ಬಂದಿದೆ. ಹಾಗೆ ಇವರು ಕೆಲವು ಮೇಕಪ್ ಆರ್ಟಿಸ್ಟ್ಗಳಿಗೆ ಮಾಡೆಲ್ ಆಗುವ ಮೂಲಕ ಸಹ ಇವರು ಹಣವನ್ನ ಗಳಿಸುತ್ತಿದ್ದಾರೆ. ಹೌದು, ಮೇಳಗಳಲ್ಲಿ ರುದ್ರಾಕ್ಷಿ ಮಾರಿ ಮೂರರಿಂದ ನಾಲ್ಕು ಸಾವಿರಗಳಷ್ಟು ಗಳಿಸುತ್ತಿದ್ದ ಮೊನಾಲಿಸಾ ಈಗ ಲಕ್ಷ ಲಕ್ಷ ಸಂಪಾದಿಸುತ್ತಿದ್ದಾರೆ. ಆದ್ದರಿಂದ ತನ್ನ ಸುಂದರವಾದ ಕಣ್ಣುಗಳಿಂದಲೇ ಸೆನ್ಸೇಷನ್ ಸೃಷ್ಟಿಸಿರುವ ಮೊನಾಲಿಸಾ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.